ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಮುಂಗಾನಹಳ್ಳಿಯಲ್ಲಿ ಮನೆ ಮನೆಗೆ ಪೊಲೀಸ್. ಚಿಂತಾಮಣಿ ತಾಲೂಕಿನ ಬಟ್ಟಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುಂಗಾನಹಳ್ಳಿ ಗ್ರಾಮದಲ್ಲಿ ಪೊಲೀಸ್ ಅಧಿಕಾರಿಗಳು ಸಾರ್ವಜನಿಕರಿಗೆ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಕುಶಾಲ್ ಚೌಕ್ಸೆರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಗಡಿ ಭಾಗದಲ್ಲಿ ಹಲವಾರು ಸಮಸ್ಯೆಗಳು ಕಂಡುಬರುತ್ತಿದ್ದು, ಪೋಕ್ಸೋ ಪ್ರಕರಣಗಳು ಹಳ್ಳಿಗಾಡಿನಲ್ಲಿ ಹೆಚ್ಚು ಕಂಡುಬರುತ್ತಿದ್ದು, ಬಾಲ್ಯ ವಿವಾಹದಿಂದ ಹೆಣ್ಣು ಮಕ್ಕಳ ಭವಿಷ್ಯಕ್ಕೆ ಕಂಟಕ ಆಗುತ್ತಿದ್ದು, ಬಾಲ್ಯ ವಿವಾಹ ಪ್ರೋತ್ಸಾಹ ಮಾಡಿದವರ ವಿರುದ್ಧ, ಪೋಷಕರ ವಿರುದ್ಧ ದೂರು ದಾಖಲಾಗುತ್ತದೆ. ಈ ಬಗ್ಗೆ ಕಂಡುಬಂದಲ್ಲಿ ಪೊಲೀಸರಿಗೆ ದೂರು ನೀಡಬೇಕೆಂದು ತಿಳಿಸಿದರಲ್ಲದೆ, ಇದಕ್ಕೆಲ್ಲ ಕಡಿವಾಣ ಹಾಕಬೇಕೆಂದರೆ ನಿಮ್ಮೆಲ್ಲರ ಪ್ರೋತ್ಸಾಹ ಅಗತ್ಯ ಎಂದು ತಿಳಿಸಿದರು. ಅಡಿಷನಲ್ ಎಸ್ ಪಿ ಜಗನ್ನಾಥ್ ರಾಯ್ ಮಾತನಾಡಿ, ಮನುಷ್ಯನಿಗೆ ಆರೋಗ್ಯ ಮುಖ್ಯ, ಅದಕ್ಕಾಗಿ ಒತ್ತಡಗಳಿಂದ ದೂರವಿರಬೇಕು. ಯಾವುದೇ ಜಾತಿ ವೈಷಮ್ಯ ಆಗಲಿ, ಕುಟುಂಬದಲ್ಲಿ ದ್ವೇಷಗಳು ಬೆಳೆಸಿಕೊಳ್ಳಬಾರದು. ಇದರಿಂದ ನೆಮ್ಮದಿ ಹಾಳಾಗಿದೆ ಹೊರತು ಸಾಧನೆ ಏನೂ ಮಾಡಲು ಆಗುವುದಿಲ್ಲ. ಡಿವೈಎಸ್ಪಿ ಮುರಳೀಧರ್ ಅವರು ಮಾತನಾಡಿ, ಸಾರ್ವಜನಿಕರು ಪೊಲೀಸರ ನಡುವೆ ಪ್ರೀತಿ ವಿಶ್ವಾಸ ಇಟ್ಟುಕೊಳ್ಳಬೇಕು, ಸಂಚಾರ ನಿಯಮಗಳು ಪಾಲಿಸಬೇಕು ಎಂದು ತಿಳಿಸಿದರು. ಗ್ರಾಮದ ಹಲವು ಮನೆಗಳಿಗೆ ಭೇಟಿ ನೀಡಿ ಸಂವಾದವನ್ನು ಸ್ಟಿಕ್ಕರ್ಗಳು ಗೋಡೆಗೆ ಅಂಟಿಸಿ ಜಾಗೃತಿ ಮೂಡಿಸಿದರು. ಸರ್ಕಲ್ ಇನ್ಸ್ಪೆಕ್ಟರ್ ಜನಾರ್ದನ್ ರವರು ಕಾರ್ಯಕ್ರಮದ ನಿರೂಪಣೆ ಮಾಡಿ ವಂದಿಸಿದರು. ಈ ಸಂದರ್ಭದಲ್ಲಿ Battalli P S I Harish, S B Jayaram, A S I Babajan, Makhtiyar Pasha, beat police ಪೇದೆಗಳಾದ ರವಣಪ್ಪ, ಮಾಲಾಶ್ರೀ, ಸಿಬ್ಬಂದಿ, ಮುಂಗಾನಹಳ್ಳಿ ಗ್ರಾಮದ ಸಾರ್ವಜನಿಕರು ಹಾಜರಿದ್ದರು.
ಮಾಡಿಹೆವು ಬಲಾಢ್ಯ ರಾಷ್ಟ್ರವ ಕಟ್ಟುವೆವು. ನಿಶ್ಚಯ ಮಾಡಿಹೆವು ಬಲಾಢ್ಯ ರಾಷ್ಟ್ರವ ಕಟ್ಟುವೆವು. ಇಂದೋ ಸಾಗರದೊಳೆಗಳ ಸಂಖ್ಯೆ ಬ್ರಹ್ಮದೇವನಿಗೂ ಎಣಿಸಲು ಸಾಧ್ಯ. ಕಟ್ಟಿದ ರಕ್ಷೆಯ ಆಡಳಿತವನ್ನ ಹೊಳೆ ಹೊಳೆಯುತ್ತಿದೆ ಕೇಸರಿ ಬಣ್ಣ. ರಕ್ಷೆಯ ಕಟ್ಟುವೆವು ನಾವು, ರಕ್ಷೆಯ ಕಟ್ಟುವೆವು. ಒಂದೇ ತಾಯಿಯ ಮಕ್ಕಳು ನಾವು, ಒಂದೇ ಮಣ್ಣಿನ ಕಣಗಳು ನಾವು. ಮೇಲು ಕೀಳುಗಳ ಭೇದವ ನಡೆಸಿ ಸ್ನೇಹದ ಪ್ರೇಮದ ಭಾವನೆ ಬೆಳೆಸಿ ರಕ್ಷೆಯ ಕಟ್ಟುವೆವು ನಾವು, ರಕ್ಷೆಯ ಕಟ್ಟುವೆವು. ನಿಶ್ಚಯ ಮಾಡಿಹೆವು ಬಲಾಢ್ಯ ರಾಷ್ಟ್ರವ ಕಟ್ಟುವೆವು. ಎಮ್ಮರ ಹೊರಗಿನ ಶತ್ರುಗಳನ್ನು ಸುತ್ತರಿಸುತ್ತ ದುರ್ಮಾರ್ಗಿಗಳನ್ನು ದೃಢ ಸಂಕಲ್ಪದಲ್ಲಿ ಸಮರದಲ್ಲಿ ಮುನ್ನುಗ್ಗುತ್ತ ಜನಮನವನು ಗೆಲ್ಲಿ ರಕ್ಷೆಯ ಕಟ್ಟುವೆವು ನಾವು, ರಕ್ಷೆಯ ಕಟ್ಟುವೆವು.
ಗೃಹ ಸಚಿವರದು ಮಾರ್ಗದರ್ಶನದಲ್ಲಿ ಪೂರ್ತಿ ರಾಜ್ಯದಲ್ಲಿ ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್ದು ಉದ್ದೇಶ ಏನಿದೆ ಅಂದ್ರೆ, ನಾವು ನೋಡ್ತಾ ಇರ್ತೀವಿ, ಪಬ್ಲಿಕ್ಗೆ ಪೊಲೀಸ್ ಹತ್ರ ಹೋಗಕ್ಕೆ ಕಷ್ಟ, ಏನಾದ್ರೂ ಸಮಸ್ಯೆ ಆಗಿದೆ ಆಮೇಲೆ ಪೊಲೀಸ್ ಹತ್ರ ಹೋಗ್ತಾ ಇಲ್ಲ, ಬೇರೆ ಜನ ಕಾಯ್ತಾ ಇದ್ದಾರೆ, ಅಥವಾ ಏನಾದ್ರೂ ಆ, ಮುಖಂಡರಿಗೆ ಕಾಯ್ತಾ ಇದ್ದಾರೆ ಕಿ ಮುಖಂಡರ ಜೊತೆಗೆ ಹೋಗ್ತೀವಿ, ಪೊಲೀಸ್ ಸ್ಟೇಷನ್ ಹೋಗಕ್ಕೆ ಸ್ವಲ್ಪ ಹೆಸಿಟೇಟ್ ಮಾಡ್ತಾರೆ, ಹೆದರಿಕೆ ಆಗ್ತಾ ಇದೆ ಅವರಿಗೆ, ಸಂಕೋಚ ಆಗ್ತಾ ಇದೆ. ಈ ಕಾರಣ ಬಗ್ಗೆ ಈ ತರದ್ದು ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಕೆ ನೀವು ಬರ್ತಾ ಇಲ್ಲ ಅಂತ ಅಟ್ಲೀಸ್ಟ್ ನಾವು ಬರ್ತೀವಿ ನಿಮ್ ಮನೆಗೆ, ನಿಮ್ ಸಮಸ್ಯೆ ಕೇಳ್ತೀವಿ. ಸೊ ಮನೆ ಮನೆಗೆ ಪೊಲೀಸ್ ಅಲ್ಲಿ ನಾವು ಅದೇ ಇನ್ಶೂರ್ ಮಾಡ್ತೀವಿ. ಈ ತರದ್ದು ಪೋಸ್ಟರ್ಸ್ ನೋಡಿ, ಈ ತರದ್ದು ಪೋಸ್ಟರ್ಸ್ ರೆಡಿ ಮಾಡಿದ್ದಾರೆ. ಈ ತರದ್ದು ಪೋಸ್ಟರ್ಸ್ ಅಲ್ಲಿ ಏನೇನ್ ಇಂಪಾರ್ಟೆಂಟ್ ಕಾಂಟ್ಯಾಕ್ಟ್ ನಂಬರ್ ಇದೆ, ಆ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಮೆನ್ಷನ್ ಮಾಡಿದ್ದಾರೆ. ಆ, ನಿಮ್ಮ ಪೊಲೀಸ್ ವೃತ್ತ ನಿರೀಕ್ಷಕದು, ಕೆಂಚನಹಳ್ಳಿ ಸರ್ಕಲ್ ಇನ್ಸ್ಪೆಕ್ಟರ್ದು, ಬಟ್ಲಹಳ್ಳಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ದು, ಇವರೆಲ್ಲಾರ್ದು ನಂಬರ್ ಮೆನ್ಷನ್ ಮಾಡಿದ್ದಾರೆ. ಕಂಟ್ರೋಲ್ ರೂಮ್ದು ನಂಬರ್ ಮೆನ್ಷನ್ ಮಾಡಿದ್ದಾರೆ. ಅದೇ ತರ ಈ- ಈ ಪೋಸ್ಟರ್ ನಿಮ್ಗೆ ಬಂದು ಅವರು ನಮ್ಮ ಪೊಲೀಸ್ ಸಿಬ್ಬಂದಿ ಯಾರು ಇದ್ದಾರೆ ಈ ಊರಲ್ಲಿ, ಯಾರ್ದು ಜವಾಬ್ದಾರಿ ಇದೆ ಬೀಟ್ ಪೊಲೀಸ್, ಅವರು ಬರ್ತಾರೆ, ನಿಮ್ ಜೊತೆ ಪರಿಚಯ ಮಾಡ್ತಾರೆ, ನಿಮ್ ಜೊತೆ ಡಿಸ್ಕಷನ್ ಮಾಡ್ಕೊಂಡು ಏನಾದ್ರು ಸಮಸ್ಯೆ ವಗೇರೆ ಏನಾದ್ರು ಇದೆ ಅದನ್ನು ಸಾಲ್ವ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ನಿಮ್ ಊರಲ್ಲಿ ಬೀಟ್ ಪೊಲೀಸ್ ಯಾರು ಇದ್ದಾರೆ, ಪರಿಚಯ ಇದೆ ನಿಮ್ಗೆ? ಆ ಯಾರು? ಆ ರವಣಪ್ಪ ಇದ್ದೀರಾ? ಬರ್ತಾ ಇದ್ದೀರಾ ಊರಿಗೆ? ಬರಲ್ಲ? ಆ ಮಾತಾಡ್ತೀರಲ್ಲ ಬಂದು? ಮುಂದೆ ಯಾರು ಜನ ಕೂತ್ಕೊಂಡಿದ್ದಾರೆ ಅವರು ಹೇಳ್ತಾ ಇದ್ದಾರೆ, ಹಿಂದೆದವರು ಹೇಳ್ತಾ ಇಲ್ಲ. ಗೊತ್ತ ಗೊತ್ತು ಗೊತ್ತಿಲ್ಲ? ಆ ಬರ್ತಾರ? ಹಾ, ಸೊ ಅದೇ ನಮ್ ನಮ್ಗೆ ಹೇಗೆ ನಿಮ್ಗೆ ಈ ನಿಮ್ ಬೀಟ್ ಆಫೀಸರ್ ಬಗ್ಗೆ ನಿಮ್ಗೆ ಪರಿಚಯ ಇದೆ, ಅದೇ ತರ ಬೇರೆ ಆಫೀಸರ್ ಜೊತೆ ಕೂಡ ಪರಿಚಯ ಆಗ್ಬೇಕು. ಮತ್ತೆ ಮನೆ ಮನೆಗೆ ಪೊಲೀಸ್ ಪ್ರೋಗ್ರಾಮ್ ಅಲ್ಲಿ ನಿಮ್ ಸಹಕಾರದಿಂದ ಈ ಪ್ರೋಗ್ರಾಮ್ ಯಶಸ್ವಿ ಆಗುತ್ತೆ. ತಾವು ಕೂಡ ಯಾವಾಗ ನಿಮ್ ಮನೆ ಹತ್ರ ಪೊಲೀಸ್ ಬರ್ತಾರೆ, ಅವರ ಜೊತೆ ನೀವು ನಿಮ್ ಸಮಸ್ಯೆ ಏನಿದೆ ಅದು ಡಿಸ್ಕಸ್ ಮಾಡ್ಬೇಕು, ಅಥವಾ ಅವ್ರ ಜೊತೆ ಪರಿಚಯ ಮಾಡ್ಕೊಳ್ಳಿ. ಮುಂದೆ ಫ್ಯೂಚರ್ ಅಲ್ಲಿ, ಭವಿಷ್ಯದಲ್ಲಿ ಯಾವಾಗ ಏನಾದರೂ ಸಮಸ್ಯೆ ಆಗುತ್ತೆ, ಏನು ಅವಶ್ಯಕತೆ ಇರುತ್ತದೆ ಪೊಲೀಸ್ದು, ಅದನ್ನು ಯೂಸ್ ಮಾಡಬೇಕು. ಈ.
ನಮ್ಮ ನೆಮ್ಮದಿ, ನಮ್ಮ ಎಲ್ಲ ವ್ಯವಸ್ಥೆಗಳು ಹಾಳಾಗ್ತವೆ ಅನ್ನುವಂಥದ್ದು ಎಲ್ಲರಿಗೂ ಈಗ ಅರಿವುಗಳು ಆಗಿತ್ತು. ಆದ್ರೆ ಇನ್ನೂ ಸ್ವಲ್ಪ ಈ ಭಾಗ ಈ ನಮ್ಮ ಆಂಧ್ರ ಪ್ರದೇಶದ ಗಡಿ ಭಾಗ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಒಂದ್ ಸ್ವಲ್ಪ ಚೂರು ಉಳ್ಕೊಂಡಿದೆ. ದಯವಿಟ್ಟು ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ, ಇದರಿಂದ ನಾವು ಸಾಧಿಸುವಂಥದ್ದು ಏನೂ ಇಲ್ಲ. ಇದರಿಂದ ನಮಗೆ ನೆಮ್ಮದಿ ಹಾಳು, ನಾವು ನಮ್ಮ ಸಮಯ ಹಾಳು. ಹಾಗಾಗಿ ದಯವಿಟ್ಟು ನಮ್ಮ ಜಾತಿ ವೈಷಮ್ಯಗಳನ್ನ, ನಮ್ಮ ಸಂಬಂಧಿಕರೊಳಗಡೆ ವೈಷಮ್ಯಗಳನ್ನ ಬಿಟ್ಟು ನಾವು ನಮ್ಮ ನೆಮ್ಮದಿಯನ್ನು ಉಳಿಸ್ಕೋಬೇಕು. ಪ್ರಥಮವಾಗಿ ನಮಗೆ ಮನುಷ್ಯನಿಗೆ ಆರೋಗ್ಯ ಬೇಕು, ಎರಡನೇದು ನೆಮ್ಮದಿ ಬೇಕು. ಅವಿರಬೇಕು ಅಂದ್ರೆ ನಮ್ಮೊಳಗಡೆ ಇರುವಂತಹ ಕಲ್ಮಶವನ್ನ ನಾವು ಹೊರಗಡೆ ತೆಗಿಬೇಕು. ಹಾಗಾಗಿ ದಯವಿಟ್ಟು ನಾವು ನೀವು ಏನು ಪೊಲೀಸ್ ಸ್ಟೇಷನ್ ಬರಬೇಡಿ ಅಂತ ಹೇಳ್ತಾ ಇಲ್ಲ, ಬರೋದನ್ನ ಒಳ್ಳೆ ಉದ್ದೇಶಕ್ಕೆ ಬೇಕಾಗಿ ಬನ್ನಿ. ಹೊಡೆದಾಡಿಕೊಂಡು, ಜಗಳ ಮಾಡಿಕೊಂಡು, ಅಕ್ಕಪಕ್ಕದಲ್ಲಿ ಗಲಾಟೆ ಮಾಡಿಕೊಂಡು, ಇಲ್ಲ ಸರ್ ನಮಗೆ ಕೇಸ್ ಮಾಡಲೇಬೇಕು, ಅವ್ರನ್ನ ಜೈಲು ಕಳಿಸ್ಲೇಬೇಕು, ಈ ಹಠಗಳಿಂದ ನಾವು ಸಾಧಿಸುವಂಥದ್ದು ಏನೂ ಇಲ್ಲ. ಜೀವನದಲ್ಲಿ ನಮ್ಮ ನೆಮ್ಮದಿಯನ್ನೇ ಹಾಳು ಮಾಡ್ಕೊಳ್ತೀವಿ ಹೊರತು ಸಾಧನೆ ಶೂನ್ಯವಾಗಿರ್ತದೆ.
ಏನು ಸಮಸ್ಯೆಗಳಿವೆ ಈ ಏರಿಯಾದಲ್ಲಿ, ಏನು ರಿಪೀಟೆಡ್ ಆಗಿ ಲಾ ಅಂಡ್ ಆರ್ಡರ್ಸ್ ಆಗಬಹುದಾದಂಥ ಸಮಸ್ಯೆಗಳ ಬಗ್ಗೆ ನಾನು ನಿಮ್ಮೊಂದಿಗೆ ಚರ್ಚೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ traffic rules and regulations follow ಮಾಡಲ್ಲ. ಪೊಲೀಸರು ಏನಾದರೂ ಫೈನ್ ಮಾಡಿದ್ರೆ, ಫೈನ್ ಹಾಕಕ್ಕೆ ಬಂದರೆ ಪೊಲೀಸರನ್ನ ದಯವಿಟ್ಟು ದುಶ್ಮನಾಗಿ ನೋಡಬೇಡಿ. ಹೆಲ್ಮೆಟ್ ವಿಧಿಸೋದಾಗಲಿ ಮತ್ತು ಇನ್ಸೂರೆನ್ಸ್ ಬಗ್ಗೆ ಕೇಳೋದಾಗಲಿ ಇದು ಮಾಡಿದ್ರೆ ನಿಮ್ಮ ಸೇಫ್ಟಿಗೋಸ್ಕರ, ನಿಮಗೋಸ್ಕರ ಪೊಲೀಸರು ಕೇಳ್ತಾರೆ ವಿನ ನಮಗೋಸ್ಕರ ಅಲ್ಲ.
ಅವ್ರಿಗೆ ಹೇಳಿ ಇಲ್ಲಿಂದ ಬೆಂಗಳೂರು ಹೋಗ್ತಾರೆ, ಆಮೇಲೆ ಎಲ್ಲ ಫಾಲೋ.
ಹೆಲ್ಮೆಟ್ ಹಾಕ್ತೀರಾ. ಅದೇ ಚಿಂತಾಮಣಿಗೆ ಹೋದ್ರೆ ಇಲ್ಲಿ ಇದ್ರೆ ಜೀಬ್ರಾ ಲೈನಲ್ಲಿ ನೀವು ನಿಂತ್ಕೊಳ್ತೀರಾ, ಒಂದು ಜೀಬ್ರಾ ಕ್ರಾಸ್ ದಾಟಿ ನಿಂತ್ಕೊಂಡಿರ್ತೀರಾ. ಅದಕ್ಕೆ ಸೆಲ್ಫ್ ರಿಸ್ಟ್ರೈನ್ಡ್, ನಾವು ಏನಾದರೂ ಕಾನೂನು ಪಾಲನೆ ಮಾಡಿದ್ರೆ ಅದು ಎಲ್ಲರಿಗೂ ಅನುಕೂಲ ಆಗುತ್ತೆ. ನಿಮ್ಮ ಕೈಯಲ್ಲಿದೆ ಅಂತ ನೀವು ಮತ್ತೆ ನಿಮ್ಮ ಸಹಚರರು ನಿಮಗೆ ಪಾಲನೆ ಮಾಡ್ಬೇಕಂತ. ಮತ್ತೆ ಈ ಭಾಗದಲ್ಲಿ ಸಾಕಷ್ಟು ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ಏನಾದ್ರೂ ಆಕ್ಸಿಡೆಂಟ್ಸ್ ಆಗ್ತದೆ. ಆಕ್ಸಿಡೆಂಟ್ಸ್ ಆದಾಗ ಉಯ್ ಅಂತ ಇಮಿಡಿಯೇಟ್ ಆಗಿ ಏನೋ ಗುಂಪು ಸೇರ್ತಾರೆ. ಆಕ್ಸಿಡೆಂಟ್ ಅಲ್ಲಿ ಏನು ಸಾವು ನೋವುಗಳಾಗಿದೆ, ಆ ವಿಕ್ಟಿಮ್ಗೆ ಏನ್ ಮಾಡ್ಬೇಕು ಅನ್ನೋದು ಬಿಟ್ಬಿಟ್ಟು ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋದು, ಆ ಆಕ್ಸಿಡೆಂಟ್ ಮಾಡಿರೋ ವೆಹಿಕಲ್ ಮೇಲೆ ಅಸಾಲ್ಟ್ ಮಾಡೋದು, ಅವ್ರ ಮೇಲೆ ದೂಷಣೆ ಮಾಡೋದು, ಇವನ್ನು ಇವೆಲ್ಲವನ್ನು ಬಿಟ್ಟು ಕಾನೂನಿಗೆ ಕೈ ತಗೊಳ್ಳದೆ ನೀವು ಪೊಲೀಸರ ಸಹಾಯ ತಗೋಬೇಕಾಗ್ತದೆ. ಒನ್ ಒನ್ ಟೂ ಕಾಲ್ ಮಾಡಬೇಕು, ಇಮಿಡಿಯೇಟ್ ಆಗಿ ಬರ್ತಾರೆ. ಮತ್ತೆ ಅದು ಬಿಟ್ಟು ನಮಗೆ ಈ ಜೀವರಾಶಿಯಲ್ಲಿ ಮನುಷ್ಯನ ಜನ್ಮ ತುಂಬಾ ಉತ್ತಮವಾದದ್ದು, ಶ್ರೇಷ್ಠವಾದದ್ದು. ಅವನು ಯಾವ ಕ್ಯಾಸ್ಟು ಯಾವ ರಿಲಿಜನ್ ಅಂತ ನಾವು ಹುಟ್ಟಿದ ಮೇಲೆ ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದೇವೆ ವಿನ ಬೈ ಬರ್ತ್ ಯಾರು ಬೈ ಕ್ಯಾಸ್ಟ್ ರಿಲಿಜನ್ ಹುಟ್ಟೋದಿಲ್ಲ.
ಮನೆ ಮನೆಗೆ ಪೊಲೀಸ್. ಮತ್ತೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಈ ಒಂದು ಮುಂಗಾನಹಳ್ಳಿ ಗ್ರಾಮವನ್ನು ನಾವು ಒಂದು ದತ್ತು ಗ್ರಾಮವಾಗಿ ಸ್ವೀಕರಿಸಿದ್ದೀವಿ. ದತ್ತು ಗ್ರಾಮ ಅಂತ ಹೇಳಿದ್ರೆ ಈ ಒಂದು ಗ್ರಾಮದಲ್ಲಿ ಮುಖ್ಯವಾಗಿ ಕ್ರೈಮ್ಸ್ನ ಕಂಟ್ರೋಲ್ ಮಾಡೋದು ಒಂದು ಫಿಫ್ಟಿ ಪರ್ಸೆಂಟ್ ಅದಿರುತ್ತೆ. ಅದ್ರ ಜೊತೆಗೆ ಈ ಗ್ರಾಮದ ಒಂದು ಸರ್ವತೋನ್ಮುಖ ಅಭಿವೃದ್ಧಿ ಆಗಬೇಕು. ಅದೇ ರೀತಿ ಈ ಒಂದು ಗ್ರಾಮನ ನೋಡಿ ಮಿಕ್ಕಿದ ಎಲ್ಲ ಗ್ರಾಮಗಳು ಸಹ ಅನುಸರಿಸಬೇಕು. ಆ ರೀತಿ ಒಂದು ಮಾದರಿ ಗ್ರಾಮವನ್ನು ಮಾಡೋದಕ್ಕೋಸ್ಕರ ನಾವು ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ.